ಹಲೋ ಗಾಯ್ಸ್, ನಮಸ್ಕಾರ. ಇವತ್ತು ನಾವು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಹಿಟ್ ಆ್ಯಂಡ್ ಫ್ಲಾಪ್ ಮೂವಿ ಬಗ್ಗೆ ತಿಳಿಯೋಣ. ಅವರ ಮೊದಲನೆಯ ಮೂವಿ ಚೆಲ್ಲಾಟ ಹಿಟ್ ಆಗಿತ್ತು. ಅವರ ಎರಡನೆಯ ಮೂವಿ mungaru male ಬ್ಲಾಕ್ ಬಸ್ಟರ್ ಆಗಿತ್ತು. ಅವರ ಮೂರನೆಯ ಮೂವಿ ಹುಡುಗಾಟ ಹಿಟ್ ಆಗಿತ್ತು. ಅವರ ನಾಲ್ಕನೆಯ ಮೂವಿ ಚೆಲುವಿನ ಚಿತ್ತಾರ ಬ್ಲಾಕ್ ಬಸ್ಟರ್ ಆಗಿತ್ತು. ಅವರ ಐದನೆಯ ಮೂವಿ ಕೃಷ್ಣ ಸೂಪರ್ ಹಿಟ್ ಆಗಿತ್ತು. ಅವರ ಆರನೆಯ ಮೂವಿ gaalipata ಸೂಪರ್ ಹಿಟ್ ಆಗಿತ್ತು. ಅವರ ಏಳನೆಯ ಮೂವಿ ಅರಮನೆ ಸೂಪರ್ ಹಿಟ್ ಆಗಿತ್ತು. ಅವರ ಎಂಟನೆಯ ಮೂವಿ ಬೊಂಬಾಟ್ ಫ್ಲಾಪ್ ಆಗಿತ್ತು. ಅವರ ಒಂಬತ್ತನೆಯ ಮೂವಿ ಸಂಗಮ ಎವರೇಜ್ ಆಗಿತ್ತು. ಅವರ 10ನೆಯ ಮೂವಿ ಸರ್ಕಸ್ ಎವರೇಜ್ ಆಗಿತ್ತು. ಅವರ 11ನೆಯ ಮೂವಿ ಮಳೆಯಲಿ ಜೊತೆಯಲಿ ಸೂಪರ್ ಹಿಟ್ ಆಗಿತ್ತು. ಅವರ 12ನೆಯ ಮೂವಿ ಉಲ್ಲಾಸ ಉತ್ಸಾಹ ಫ್ಲಾಪ್ ಆಗಿತ್ತು. ಅವರ 13ನೆಯ ಮೂವಿ ಏನೋ ಒಂಥರ ಫ್ಲಾಪ್ ಆಗಿತ್ತು. ಅವರ 14ನೆಯ ಮೂವಿ ಕೂಲ್ ಸಖತ್ ಹಾಟ್ ಮಗ ಎವರೇಜ್ ಆಗಿತ್ತು. ಅವರ 15ನೆಯ ಮೂವಿ ಶೈಲು ಎವರೇಜ್ ಆಗಿತ್ತು. ಅವರ 16ನೆಯ ಮೂವಿ ಮುಂಜಾನೆ ಫ್ಲಾಪ್ ಆಗಿತ್ತು. ಅವರ 17ನೆಯ ಮೂವಿ ರೋಮಿಯೋ ಹಿಟ್ ಆಗಿತ್ತು. ಅವರ 18ನೆಯ ಮೂವಿ ಮಿಸ್ಟರ್ ಎವರೇಜ್ ಆಗಿತ್ತು. ಅವರ 19ನೆಯ ಮೂವಿ ಆಟೋ ರಾಜ ಸೂಪರ್ ಹಿಟ್ ಆಗಿತ್ತು. ಅವರ 20ನೆಯ ಮೂವಿ ಸಕ್ಕರೆ ಫ್ಲಾಪ್ ಆಗಿತ್ತು. ಅವರ 21ನೆಯ ಮೂವಿ ಶ್ರಾವಣಿ ಸುಬ್ರಹ್ಮಣ್ಯ ಬ್ಲಾಕ್ ಬಸ್ಟರ್ ಆಗಿತ್ತು. ಅವರ 22ನೆಯ ಮೂವಿ ದಿಲ್ ರಂಗೀಲಾ ಎವರೇಜ್ ಆಗಿತ್ತು. ಅವರ 23ನೆಯ ಮೂವಿ ಖುಷಿ ಖುಷಿಯಾಗಿ ಹಿಟ್ ಆಗಿತ್ತು. ಅವರ 24ನೆಯ ಮೂವಿ ಬುಗುರಿ ಎವರೇಜ್ ಆಗಿತ್ತು. ಅವರ 25ನೆಯ ಮೂವಿ ಸ್ಟೈಲ್ ಕಿಂಗ್ ಫ್ಲಾಪ್ ಆಗಿತ್ತು. ಅವರ 26ನೆಯ ಮೂವಿ ಝೂಮ್ ಬ್ಲಾಕ್ ಬಸ್ಟರ್ ಆಗಿತ್ತು. ಅವರ 27ನೆಯ ಮೂವಿ ಮುಂಗಾರು ಮಳೆ 2 ಹಿಟ್ ಆಗಿತ್ತು. ಅವರ 28ನೆಯ ಮೂವಿ ಸುಂದರಾಂಗ ಜಾಣ ಹಿಟ್ ಆಗಿತ್ತು. ಅವರ 29ನೆಯ ಮೂವಿ ಪಟಾಕಿ ಎವರೇಜ್ ಆಗಿತ್ತು. ಅವರ 30ನೆಯ ಮೂವಿ ಮುಗುಳು ನಗೆ ಎವರೇಜ್ ಆಗಿತ್ತು. ಅವರ 31ನೆಯ ಮೂವಿ ಚಮಕ್ ಬ್ಲಾಕ್ ಬಸ್ಟರ್ ಆಗಿತ್ತು.
ಅವರ 32ನೆಯ ಮೂವಿ ಆರೆಂಜ್ ಹಿಟ್ ಆಗಿತ್ತು. ಅವರ 33ನೆಯ ಮೂವಿ 99 ಹಿಟ್ ಆಗಿತ್ತು. ಅವರ 34ನೆಯ ಮೂವಿ ಗಿಮಿಕ್ ಎವರೇಜ್ ಆಗಿತ್ತು. ಅವರ 35ನೆಯ ಮೂವಿ ಗೀತಾ ಹಿಟ್ ಆಗಿತ್ತು. ಅವರ 36ನೆಯ ಮೂವಿ ಸಖತ್ ಹಿಟ್ ಆಗಿತ್ತು. ಅವರ 37ನೆಯ ಮೂವಿ Gaalipata 2 ಸೂಪರ್ ಹಿಟ್ ಆಗಿತ್ತು. ಅವರ 38ನೆಯ ಮೂವಿ ತ್ರಿಬಲ್ ರೈಡಿಂಗ್ ಹಿಟ್ ಆಗಿತ್ತು. ಅವರ 39ನೆಯ ಮೂವಿ ಬಾನದಾರಿಯಲ್ಲಿ ಫ್ಲಾಪ್ ಆಗಿತ್ತು. ಅವರ 40ನೆಯ ಚಿತ್ರ ಕೃಷ್ಣಂ ಪ್ರಣಯ ಸಖಿ ಹಿಟ್ ಆಗಿತ್ತು. ಹಾಗೆಯೇ ನಮ್ಮ ಚಾನೆಲ್ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನಮ್ಮ ಚಾನಲಲ್ಲಿ ಆ್ಯಕ್ಟರ್ ಮೂವಿಗಳ ಬಗ್ಗೆ ಬರುತ್ತಾ ಇರುತ್ತದೆ.